ಪಂಚಕರ್ಮ ಅಂದ ಕೂಡಲೇ ಫಸ್ಟಿಗೆ ತಲ್ಯಾಗ ಬರೋದೇನ ಮಸಾಜ್ ಅಂಥೇಳಿ. ಹಾಗಾದ್ರೆ ಪಂಚಕರ್ಮ ಒಳಗೆ ಮಸಾಜ್ ಅಷ್ಟೇ ಐತೆನ, ಅದ್ರ ಬಿಯಾಂಡ್ ಏನೂ ಇಲ್ಲನ? ಐತಿ, ಭಾಳ ಐತಿ ತಿಳ್ಕೊಳ್ಳೋದು, ಇನ್ ಡೆಪ್ತ್ ನಾಲೆಜ್ ಬೇಕು ಇದಕ್ಕೆ. ನಿಮ್ಗೆ ಇವತ್ತಿನ ವಿಡಿಯೋದೊಳಗೆ ಬ್ರೀಫಾಗಿ ನಾ ತಿಳಿಸ್ಕೊಡ್ತೀನಿ. ಪಂಚಕರ್ಮ ಒಳಗೆ ಐದು ಥರ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಬರ್ತಾವೆ. ಯಾವ್ಯಾವ ಅಂತಂದ್ರೆ ವಮನ, ವಿರೇಚನ, ಬಸ್ತಿ, ನಸ್ಯ, ಆಮೇಲೆ ರಕ್ತ ಮೋಕ್ಷಣ ಅಂಥೇಳಿ. ವಮನ ಅಂತಂದ್ರೆ ಏನು? ವಮನ ಅಂತಂದ್ರೆ ನಾವಾಗೆ ಇಂಡ್ಯೂಸ್ ಮಾಡುವಂತಹ ವಾಮಿಟಿಂಗ್, ಅಂದ್ರೆ ಮೆಡಿಸಿನ್ಸನ್ನು ಕೊಟ್ಟು ವಾಮಿಟಿಂಗನ್ನು ಇಂಡ್ಯೂಸ್ ಮಾಡ್ತೀವಿ. ಯಾವಾಗ ಅಂತಂದ್ರೆ ನಾಭಿದಿಂದ ಮ್ಯಾಗ ಟಾಕ್ಸಿಸಿಟಿ ಬಾಡಿ ಒಳಗೆ ಜಾಸ್ತಿ ಆದಾಗ, ಯೂಶ್ವಲಿ ಇದು ಕಫದೋಷ ಜಾಸ್ತಿ ಆದಾಗ ನಾವು ವಮನವನ್ನು ಇಂಡಿಕೇಟ್. ಆಮೇಲೆ ವಿರೇಚನ ಅಂತಂದ್ರೆ ಏನು? ವಿರೇಚನ ಅಂತಂದ್ರೆ ಪಿರೋ ಪರ್ಗೇಷನ್ ಪರ್ಗೇಷನ್ ಅಂತಂದಂಗೆ ಪರ್ಗೇಷನನ್ನು ನಾವಾಗೆ ಇಂಡ್ಯೂಸ್ ಮಾಡ್ತೀವಿ. ಯಾವಾಗ? ನಾಭಿದಿಂದ ಕೆಳಗೆ ಪಿತ್ತದೋಷ ಜಾಸ್ತಿ ಆದಾಗ. ಯೂಶ್ವಲಿ ಪಿತ್ತದೋಷ ಜಾಸ್ತಿ ಆದಾಗ ಮಿಕ್ಕಿದ ದೋಷಗಳನ್ನ ಅಕಾರ್ಡಿಂಗ್ ಟು your ದೋಷಾಸ ಮತ್ತು ನಿಮ್ಮ ಬಾಡಿ ಟೈಪ್ ಮೇಲೆ ವಿರೇಚನನ ಇಂಡಿಕೇಟ್ ಮಾಡ್ಬೋದು. ಮೇನ್ಲಿ ಪಿತ್ತದೋಷ ಜಾಸ್ತಿ ಆದಾಗ ವಿರೇಚನನ ಇಂಡಿಕೇಟ್ ಮಾಡ್ತಾರೆ. ಆಮೇಲೆ ಬಸ್ತಿ ಬಂದು ಪಕ್ವಾಶಯ ಅಂತಂದರೆ ಇಂಟೆಸ್ಟೈನ್ ಒಳಗೆ ವಾತ ಜಾಸ್ತಿ ಆದಾಗ ಬಸ್ತಿಯನ್ನು ಇಂಡಿಕೇಟ್ ಮಾಡ್ತಾರೆ. ಬಸ್ತಿ ಅಂತಂದ್ರೆ ಅಂದರೆ ನಿಮ್ಗೆ ಪಕ್ವಾಶಯದೊಳಗೆ ಮೆಡಿಸಿನನ್ನು ಏನಲ್ ರೂಟಿಂದ ಇಂಡ್ಯೂಸ್ ಮಾಡಿ ಟ್ರೀಟ್ಮೆಂಟನ್ನು ಮಾಡುವಂಥದ್ದು ಬಸ್ತಿ. ಆಮೇಲೆ ನಸ್ಯ ಅಂತಂದ್ರೆ ಮೆಡಿಸಿನನ್ನು ನೇಸಲ್ ರೂಟ್ಲಿ ಅಡ್ಮಿಷ ಅಡ್ಮಿನಿಸ್ಟ್ರೇಷನ್ ಮಾಡೋದಕ್ಕೆ ನಸ್ಯ ಅಂತಾರೆ. ನಸ್ಯ ಯೂಶ್ವಲಿ ಯಾವಾಗ ಇಂಡಿಕೇಟ್ ಮಾಡ್ತಾರೆ ಅಂದ್ರೆ ಊರ್ಧ್ವ ಜತ್ರುಗತ ವಿಕಾರ, ಅಂದ್ರೆ ಕ್ಲ್ಯಾವಿಕಲ್ದಿಂದ ಮ್ಯಾಗ ಏನಾದರೂ ಡಿಸೀಸಸ್ ಇದ್ದು ಅಂತಂದ್ರೆ ಅದನ್ನು ಶೋಧನ ಮಾಡೋಕೆ, ಅಂದರೆ ಪ್ಯೂರಿಫಿಕೇಷನ್ ಮಾಡೋಕೆ ಅಥವಾ ಅದನ್ನು ಶಮನ ಮಾಡೋಕೆ, ಅಂದರೆ ಸ್ಪೆಸಿಫೈ ಮಾಡೋಕೆ ನಸ್ಯನ ಯೂಸ್ ಮಾಡ್ತಾರೆ. ಆಮೇಲೆ ಬರೋದು ರಕ್ತ ಮೋಕ್ಷಣ. ರಕ್ತ ಮೋಕ್ಷಣ ಅಂತಂದ್ರೆ ಬ್ಲಡ್ ಲೆಟ್ಟಿಂಗ್ ಥೆರಪಿ ಅಂದಂಗೆ. ಬ್ಲಡ್ ಲೆಟ್ಟಿಂಗ್ ಅಂತಂದ್ರೆ ನಿಮ್ದು ಟಾಕ್ಸಿಸಿಟಿ ಬ್ಲಡ್ ಒಳಗಿದ್ದಾಗ ಬ್ಲಡ್ ಲೆಟ್ಟಿಂಗ್ ಥೆರಪಿಯನ್ನು ಇಂಡಿಕೇಟ್ ಮಾಡ್ತಾರೆ.
ಯಾವ ಪಂಚಕರ್ಮ ಟ್ರೀಟ್ಮೆಂಟನ್ನು ಮಾಡಿಸ್ಕೋಬೇಕು ಇದೆಲ್ಲ ಡಿಪೆಂಡ್ ಆಗಿರೋದು ನಿಮ್ಮ ಬಾಡಿಯೊಳಗಿರುವಂತಹ ಟಾಕ್ಸಿಸಿಟಿ ಲೆವೆಲ್, ಯಾವ ಪ್ಲೇಸ್ ಒಳಗೆ ಐತಿ ಟಾಕ್ಸಿಸಿಟಿ, ಆಮೇಲೆ ಯಾವ ಡಿಸೀಸ್ ಐತೆ ಅನ್ನೋದ್ರ ಮೇಲೆ ಪಂಚಕರ್ಮ ಟ್ರೀಟ್ಮೆಂಟ್ ಡಿಸೈಡ್ ಆಗ್ತೈತಿ. ಇದನ್ನು ಒಂದು ಒಳ್ಳೆಯ ಆಯುರ್ವೇದಿಕ್ ಫಿಸಿಷಿಯನ್ ಕಡೆ ನೀವು ತೋರಿಸ್ಕೊಂಡು ಈ ಶೋಧನ ಪ್ರೊಸೀಜರ್ ಅಥವಾ ಪಂಚಕರ್ಮ ಥೆರಪೀಸನ್ನು ನೀವು ಮಾಡಿಸ್ಕೊಳ್ಬೋದು.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.